ಪ್ರಿಯ ವೀಕ್ಷಕರೇ, ಪೀಪಲ್ ಟಿವಿಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಬಹಳ ವಿಶೇಷವಾದ ಒಬ್ಬ ಅತಿಥಿ ಇದ್ದಾರೆ. ನಾವೆಲ್ಲ ಮನುಷ್ಯರ ಡಾಕ್ಟರ್ ಬಗ್ಗೆ ಕೇಳಿರ್ತೀವಿ, ಪ್ರಾಣಿಗಳ ಡಾಕ್ಟರ್ ಬಗ್ಗೆ ಕೇಳಿರ್ತೀವಿ. ಆದರೆ ನಮ್ಮ ಇವತ್ತು ನಮ್ಮ ಇವತ್ತಿನ ಸ್ಟುಡಿಯೋದಲ್ಲಿ ಇರುವವರು ಕಾಡು ಪ್ರಾಣಿಗಳ doctor, doctor Prayag H S Prayag Hodigere Siddalingappa ಅಂತವರ ಪೂರ್ತಿ ಹೆಸರು. ಅವರು ಮುಖ್ಯ ವನ್ಯಜೀವಿ ಪಶು ವೈದ್ಯಾಧಿಕಾರಿ ಇದ್ದುಕೊಂಡು ಸಿನಿಮಾ, ಸಾಹಿತ್ಯ ಪ್ರಕಾಶಕರು ಕೂಡ, ಅಷ್ಟಲ್ಲದೆ ಲೂಸಿಯಾ ಸೇರಿದಂತೆ ಮತ್ತು ಡೇರ್ ಡೆವಿಲ್ ಮುಸ್ತಫಾ ಸೇರಿದಂತೆ ಹಲವಾರು ಸಿನಿಮಾಗಳ ಕೋಡ ಕೋ ಪ್ರೊಡ್ಯೂಸರ್ ಅಂದ್ರೆ ಸಹ ನಿರ್ಮಾಪಕರಾಗಿಯೂ ಕೂಡ ಅವರು ತಮ್ಮನ್ನ ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಕಾಡು ಪ್ರಾಣಿಗಳೊಂದಿಗಿನ ಸಂಘರ್ಷವನ್ನ, ಅವರ ಬದುಕಿನ ಜರ್ನಿಯನ್ನ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ತಿಳಿದು ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನೀವು ಮೂಲತಃ ಶಿವಮೊಗ್ಗದ ಭದ್ರಾವತಿಯವರು. ಆ ನಾರ್ಮಲ್ ಆಗಿದ್ದವರು ಸಡನ್ ಆಗಿ ನಿಮ್ ಕಾಡು ಪ್ರಾಣಿಗಳ ಜೊತೆ ಅಂದ್ರೆ ಒಂದು ಒಡನಾಟ ಬರುವ ಜರ್ನಿ ಇದೆಯಲ್ಲ, ಬಹಳ ಅದು ಒಂದು ಅಭೂತಪೂರ್ವ ಜರ್ನಿ ಅದು. ಆ ಆ ಜರ್ನಿ ಬೆಳೆಯಕ್ಕಿಂತ ಜರ್ನಿ ಬರೋಕ್ಕಿಂತ ಮುಂಚೆ ನಿಮ್ಮ ಬಾಲ್ಯದ ಬದುಕನ್ನ ಹಂಚ್ಕೊಳ್ಳೋದಾದ್ರೆ.
ಸರ್, ನಾನು ಹುಟ್ಟಿದ್ದೆಲ್ಲ ಫುಲ್ಲು ಮಲೆನಾಡು, ಭದ್ರಾವತಿ ಮತ್ತು ಶಿವಮೊಗ್ಗ ಸುತ್ತಮುತ್ತ ಹುಟ್ಟಿ ಬೆಳೆದಿದ್ದು. ಸೊ ನನಗೆ ಬಾಲ್ಯದಲ್ಲಿ ನೆನಪಿರೋದಂದರೆ, ನಾವು ಸಣ್ಣವರಿರ್ಬೇಕಾದ್ರೆ ಎಲ್ಲ ಮಕ್ಕಳ ಥರ ನಾಯಿ ಮರಿ ತರೋದು, ಸಣ್ಣ ನಾಯಿ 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 ಮರಿ ತರೋದು, ಅಥವಾ ಏನೇ ಒಂದು ಪಕ್ಷಿ ಪ್ರಾಣಿ ಇದ್ದರೆ ಮನೆ ಹತ್ರ ತರೋದು, ಅಥವಾ ಮೀನು ನಾವು ಅವಾಗ ಬೋರ್ಮಿಟಾ ಡಬ್ ಅದು ಬರೋದು, ಗ್ಲಾಸ್ ಒಂದು ಎರಡು ಲೀಟ್ರದ್ದು ಬರೋದು, ಅದರಲ್ಲಿ ಹಾಕೋದು, ಅದು ಬೆಳಗ್ಗೆ ಸತ್ತೋಗಿರೋದು ಅಷ್ಟು ಗೊತ್ತಿಲ್ಲ. ಏನೇ ಕಂಡರೂ ತಂದು ಏನೋ ಮಾಡಬೇಕು ಅನ್ನೋದು.
ಪ್ರಾಣಿ ಪಕ್ಷಿ ತಂದ್ರೆ ಮನೆ ಹಿಡ್ಕೊಂಡ್ ಬಂದ್ಬಿಟ್ಟು.
ಹಾಂ ಹಾಂ ಎಲ್ಲರಿಗೂ ಇರುತ್ತೆ, ಎಲ್ಲರಿಗೂ ನವಿಲುಗರಿ ಸಿಕ್ಕರೆ ನವಿಲುಗರಿ ಇಡ್ತಾ ಇದ್ವಿ, ಆ ಥರ ಇರ್ತವೆ.
ಹೌದು ಹೌದು,
ಸೊ ಎಲ್ಲ ಮಕ್ಳ ಥರ ನನ್ನ ಬಾಲ್ಯನೂ ಇತ್ತು. ಬಟ್ ನನಗೆ ಅನಿಸಿದ್ದು ವನ್ಯಜೀವಿ ಬಗ್ಗೆ ಪರ್ಟಿಕ್ಯುಲರ್ಗೆ ಆಸಕ್ತಿ ಬರೋಕ್ಕೆ ಕಾರಣ, ನನ್ನ ಬಾಲ್ಯದಲ್ಲಿ ನಾನು ಭದ್ರಾವತಿ ಮತ್ತು ಶಿವಮೊಗ್ಗ ಮಧ್ಯೆ ಒಂದು ಹಳ್ಳಿ ಬರುತ್ತೆ, ಅಂದರೆ ಒಂದು ಊರು ಬರುತ್ತೆ, ಕಳದಕಟ್ಟೆ ಅಂತ. ಅಲ್ಲಿದ್ದಾಗ ಈ ಮೂರ್ತಿ ಅಂತ ಒಬ್ಬ ನನ್ನ ನನಗಿಂತ ಒಂದು ವರ್ಷ ಎರಡು ವರ್ಷ ದೊಡ್ಡವನಿರ್ಬೋದು. ಅವನು ಈ ಹಾವು ಹಾವು ಹಿಡಿಯೋನು. ಸೊ ನಮ್ಗೆ ಆ ಬಾಲ್ಯದಲ್ಲಿ ಅದೊಂಥರ ಹಾವು ಹಿಡ್ಕೊಂಬಂದಂದರೆ ಒಂಥರ ಒಂದು ಹೀರೋ ಹೀರೋ ಥರ ನಮಗೆ.
ಹೀರೋ. ಹೌದು
ನಮಗೆ ಗೊತ್ತಿಲ್ಲ ಆ ಹಾವಿಗೆ ವಿಷ ಇರಲ್ಲ ಅಂತ, ಈಗ ಗೊತ್ತಾಗುತ್ತೆ ಅದೇನು ದೊಡ್ಡ ಮಾತಲ್ಲ ಅಂತ. ಬಟ್ ಆಗ ಆ ಬಾಲ್ಯದಲ್ಲಿ ನಮಗೊಂಥರ ಅದು ವಿಸ್ಮಯ ಥರ ಕಾಣುತ್ತೆ, ಹಾವು ಹಿಡಿಯೋನೆ ಅಂತ.
ಹೌದು,
ನಾನು ಹಿಡಿಬೇಕು ಅಂತ ಆಸಕ್ತಿನೇ, ಕುತೂಹಲ ನನಗೆ. ಅವನು ಇಲ್ಲ, ಮನೇಲಿ ಸ್ವೀಟ್ ತೊಗೊಂಬ ಮಾಡಿದ್ರೆ ಅಂತ. ಸೊ ನಾನು ಅವನಿಗೆ ಸ್ವೀಟ್ ಕೊಟ್ಟು ಲಂಚ ಕೊಟ್ಟು ಅವನ ಹಿಂದೆ ಹೋಗಿ ಹಾವನ್ನ ಹೆಂಗೆ ಹಿಡಿತಾರೆ ಅಂತ ಕಲ್ತ್ಕೊಂಡ್ಬಂದಿದ್ದು. ಆಮೇಲೆ ಹೇಡಿ ಅಲ್ಲಿ ನಮ್ಮ ಭತ್ತೆ, ನಮ್ಮದು ಭದ್ರಾ ಒಂದು ವರ್ಷ ಆಗ್ಬೋದು ಅಷ್ಟೇ.
ನಿಮ್ಗಿಂತ ಒಂಚೂರು ದೊಡ್ಡವನು ಅಷ್ಟೇ. ಹಾ,
ಹಾಂ, ಸೊ ಈ ಅಲ್ಲಿ ಭತ್ತ ಬೆಳೀತಾರೆ, ಹಂಗಾಗಿ ನ್ಯಾಚುರಲಾಗೆ ಭತ್ತ ಬೆಳೆಯೋ ಕಡೆ ನಿಮಗೆ ಹೆಗ್ಗಣ ಮತ್ತು ಇಲಿ ಬರುತ್ತೆ, ಇಲಿ ತಿನ್ನೋಕ್ಕೆ ಹಾವು ಬರ್ತವೆ.
ಆ ವಿಡಿಯೋಗೆ ಹೋಗೋನು. ಆಮೇಲೆ ಅಲ್ಲಿ ಮೀನು ಹಿಡಿತಾ ಇದ್ವಿ, ಅಲ್ಲೇ ಕಡ್ಡಿ ಇಟ್ಕೊಂಡು ಸುಟ್ಕೊಂಡು ತಿಂತಾ ಇದ್ವಿ. ಆಮೇಲೆ ಏಡಿ ಅಂತಾರೆ, ಏಡಿನೂ ಅಷ್ಟೇ ಸುತ್ಕೊಂಡು ಅಲ್ಲೇ ತಿನ್ನೋದು.
ಓಕೆ ಓಕೆ
ಸೊ ಹಿಂಗೆ ಒಂದ್ಸರಿ ನಂಗೆ ಗೊತ್ತಿಲ್ಲ, ತಂದ್ಬಿಟ್ಟಿದ್ದೀನಿ ಮನೆಗೆ. ನಮ್ಮ ಅಮ್ಮಂಗೆ ಫುಲ್ ಆಶ್ಚರ್ಯ. ಈ ಹಾವಲ್ಲಿ ಅದೇನಾಗುತ್ತೆ, ಹಾವು ನೀವು ಹಿಡಿದಾಗ ಹಾವು ನಿಮ್ಮ ಕೈ ಸುತ್ತ ಸುತ್ಕೊಳುತ್ತೆ ಅದಂತ ತೋರಿಸೋದು.
ಹೌದು ಹೌದು
ಒಂದ್ಸರಿ ಹಿಂಗೆ ಬಂದಾಗ ನಮ್ಮ ಅಮ್ಮನಿಗೇನು ಇದು ಹಿಂಗೆಲ್ಲ ಅಂತ, ಯಾರು ಹೇಳಿದ್ದು ಅಂತ, ಮೂರ್ತಿ ಅಂತ. ಅವ್ರ ಅಪ್ಪ ಅಮ್ಮ ಕರೆದು ಈ ಥರ ನೋಡಿ ನಿಮ್ಮ ಮಗ ಹಿಂಗೆ ಮಾಡ್ತೀಯಾನೆ ಅಂತ.
ಬುದ್ಧಿವಾದ.
ಹಾಂ, ಬಟ್ ನಮ್ಮಪ್ಪ ವಾಸ್ ಓಕೆ, ನಮ್ಮಪ್ಪ ಚೆನ್ನಾಗಿ ಓದ್ಕೊಂಡಿದ್ರು, ಇದು ವೆಲ್ ರೆಡ್ ಮ್ಯಾನ್. ಸೊ ಏನಾಗಲ್ಲ, ಅದು ವಿಷ ಅದಾವಲ್ಲ, ಅದು ಕೆರೆ ಹಾವು ಅಂತ ಅಂತಾರೆ, ರ್ಯಾಟ್ ಸ್ನೇಕ್ ಅಂತ ಅಂತೀವಲ್ಲ ಅದು. ಸೊ ನನಗನ್ಸಿದ ಮಟ್ಟಿಗೆ that is the first ಇರುತ್ತಲ್ಲ, ಅಂದರೆ ವನ್ಯಜೀವಿ ಬಗ್ಗೆ ಒಂದು ಕುತೂಹಲ ಒಂದು ಇದು ಅಂತ. ಅದಾದಮೇಲೆ ನಾನು ಅಲ್ಲಿ ನಂದು ಉದಿಗೆರೆ ನೀವು ಹೇಳಿದಾಗೆ. ಸೊ ಉದಿಗೆರೆ ಅಂತ ನೀವು ಭದ್ರಾವತಿ ಬಂದಾಗ ಮತ್ತೆ ಕಾಡುಗಳು ಸುಮಾರು ಇದ್ದಾವೆ. ಅಲ್ಲಿ ಒಂದ್ಸರಿ ನಾನು ಬರ್ಬೇಕಾದ್ರೆ ಅವಾಗ ಅಂಬಾಸಿಡರ್ ಕಾರ್ ಅವತ್ತು ಫಂಕ್ಷನಿಗೆ ಅಂತ ಕಾಣುತ್ತೆ, ನನಗೆ ಅಷ್ಟೊಂದು ಕ್ಲಿಯರ್ ನೆನಪಿಲ್ಲ. ಬರ್ತಾ ಇದ್ವಿ, ಒಂದು ಫಂಕ್ಷನಿಗೆ ಬರ್ತಾ ಇದ್ದೀವಿ. ಅಲ್ಲಿ ನೆಲದ ಇದ್ರ ಮೇಲೆ ರೋಡ್ ಮೇಲೆ ಟೈಗರ್ ಇತ್ತಂತೆ. ನಮ್ಮ ನಾವು ಮಲಗಿದ್ವಿ, ನಮ್ಮ ಮಕ್ಕಳಲ್ವ.
ಓಕೆ
ಸೊ ನಾವು ನೋಡೋಷ್ಟೊತ್ತು ಜಂಪ್ ಆಯಿತು. ಅಂದರೆ ಭದ್ರಾ ಏನಿತ್ತು ಟೈಗರ್ ರಿಸರ್ವು, ಅಲ್ಲಿವರೆಗೂ ಸಹ ಟೈಗರ್ ಇತ್ತು.
ಓಕೆ ಓಕೆ
ಹಂಗೆ ಹಂಗೆ ಹೇಳಬೇಕು ಅಂದರೆ ನಮ್ಮ ಉದಿಗೆರೆಯಲ್ಲಿ ಶಿವಾಜಿಯವರಪ್ಪ ಶಹಾಜಿ ಬೇಟೆ ಮಾಡಕ್ಕೆ ಬಂದರು ಅಂತ ಹೇಳ್ತಾರೆ.
ಹ್ಮ್ ಏನ್ ಮಾಡಕ್ ಬಂದ್ರು?
ಬೇಟೆ, ಹಾಂ, ಮಹಾರಾಷ್ಟ್ರ ಎಲ್ಲಿ, ಕರ್ನಾಟಕ ಎಲ್ಲಿ, ಅವ್ರ ಸಮಾಧಿ ಇದೆ.
ಓ, ಬೇಟೆ ಆಡಕ್ ಬಂದಿದ್ರು. ಓ, ಅಲ್ಲಿಂದ ಇಲ್ಲಿವರೆಗೆ.
ಇವತ್ತು ನೀವು ನನ್ನ ಊರು ಹೋದರೆ ಹೊದಿಗೆರೆ ಅಂತ ನೀವು ಟೈಪ್ ಮಾಡಿದ್ರೆ, ಗೂಗಲ್ ಮಾಡಿದ್ರೆ ಶಿವಾಜಿಯವರಪ್ಪ ಶಹಾಜಿ ಗೋರಿ ಇದೆ.
Okay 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 ಅದು ನಿಜವಾದ ಅಂದ್ರೆ ಬೇರೆ ಎಲ್ಲೂ ಇಲ್ಲ, ಇಲ್ಲೇ ಇರೋದು.
so ಹಾಂ, ಇಲ್ಲ ಇಲ್ಲ, ಅಲ್ಲಿ ಬರ್ದಿದ್ದಾರೆ ಆರ್ಕಾಲಜಿಕಲ್ ಇವರು ಅದನ್ನು ಪ್ರಿಸರ್ವ್ ಮಾಡಿದ್ದಾರೆ, ಸೈಟ್ ಹೆರಿಟೇಜ್ ಸೈಟ್ ಥರ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಅಲ್ಲಿ ಮಾಡಿದ್ದಾರೆ, ಇದೆ ಶಹಾಜಿ ಗೋರಿ ಅಂತ.
ಓಕೆ ಓಕೆ ಹಾ ಓ
ಆಮೇಲೆ ಮರಾಠರಲ್ಲಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅಲ್ಲಿ ಒಂದು ಇದು ಇದೆ, ಮರಾಠರದ್ದು ಒಂದು ಇದು ಇದೆ ಅಲ್ಲಿ, ಏನೋ ಬಿಲ್ಡಿಂಗ್ ಕಟ್ತಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಅಲ್ಲ, ಅಷ್ಟು ದೂರ ಅಲ್ಲಿ ಹೇಗೆ ನಂಟು ಹೇಗೆ?
ಅಲ್ಲ, ಹಾಗಂದ್ರೆ ಅಲ್ಲಿ ಟೈಗರ್ ಇತ್ತು ಅಂತ, ಅಲ್ಲಿಂದ ಒಂದು ಬೇಟಾಡಕ್ಕೆ ಬಂದಿದ್ದಾನೆ ಅಂದರೆ
ಹಾ ಹಾ, ಅಲ್ಲಿ ಬೇಟೆನೂ ಆಯ್ತು, ಮತ್ತೆ ಇಲ್ಲಿ ಸಮಾಧಿ ಆಗ್ಬೇಕಂದ್ರೆ ಅವ್ರ ಸಂಬಂಧಿಕರು ಅಥವಾ ಅವ್ರ ವಿಸ್ತರಣೆ.
ಸತ್ ಸತ್ರು ಸತ್ರು ಅಂದರೆ ಅಲ್ಲಿ ಬರ್ತಾ ಅವ್ರ ಆರೋಗ್ಯ ಹಾಳಾಗಿ ಸತ್ರು ಅಲ್ಲಿ ಅಂತ ಅಂತ ಅದು ಕತೆ.
ಓ ಓಕೆ.
ಅಲ್ಲಿ ನಮ್ಮ ಅಜ್ಜ ಅವ್ರು ಹೇಳೋ ಪ್ರಕಾರ, ನಮ್ಮ ಅಜ್ಜಿ ಅವರೆಲ್ಲ ಹೇಳೋ ಪ್ರಕಾರ, ಇಲ್ಲಿಗೆ ಶಹಾಜಿ ಬಂದಿದ್ದ, ಅವನು ಇಲ್ಲಿ ಬೇಟಾಡಕ್ಕೆ ಬಂದು ಇಲ್ಲೇ ಹುಷಾರು ತಪ್ಪಿ ಇಲ್ಲೇ ಸತ್ತೋದ, ಅದನ್ನ ಇಲ್ಲಿ ಸಮಾಧಿ ಮಾಡಿದರು ಅಂತ.
ಹ್ಮ್ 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 ಹ್ಮ್
ಅದು even A S I, Archaeological Society of India, Survey of India ಇದೆಯಲ್ಲ, ಅವರು ಅದನ್ನು ಇದು ಮಾಡ್ಕೊಂಡಿದ್ದಾರೆ, ಪ್ರೊಟೆಕ್ಟೆಡ್ ಏರಿಯಾ ಥರ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದಲ್ಲದೆ ನನ್ನ ತಾಯಿ ಊರು ಪಾಳ್ಯ ಅಂತ, ಅಲ್ಲೂ ಸಹ ಈ ದಸರಾ ಟೈಮಲ್ಲಿ ಆಯುಧ ಪೂಜೆ ದಿನ ಒಬ್ರು ಅಜ್ಜ ಇದ್ರು, ಅಂದರೆ ಅವರು ಶೂಟ್ ಮಾಡೋರು, ಅಂದರೆ ಬನ್ನಿ ಕಟ್ಬಿಟ್ಟು ಬನ್ನಿಗೆ ಕಾಯಿ ಕಟ್ಬಿಟ್ಟು ಹೊಡಿತಾರೆ. ಅವ್ರ ಮನೆಯಲ್ಲಿ ಬ್ರಿಟಿಷ್ ಕಾಲ ಟೈಮಲ್ಲಿ ಹೊಡೆದಿರುವಂಥ ಟೈಗರ್ ಇದೆ. ಅಂದರೆ ದುರ್ಗದಲ್ಲಿ ಟೈಗರ್ ಇತ್ತು. ಮೊನ್ನೆ ನಾನು ನೋಡ್ತಾ ಫೇಸ್ಬುಕ್ಕಲ್ಲಿ, ಇಬ್ಬರು ಯಾರೋ ದುರ್ಗದಲ್ಲಿರುವಂಥವರು ಟೈಗರ್ನ ಕೊಂದುಬಿಟ್ಟು ಮುಂದೆ ಬ್ರಿಟಿಷ್ ಕಾಲದಲ್ಲಿ ಇಟ್ಕೊಂಡಿದ್ರೆ, ಟೈಗರು ಭದ್ರಾದಿಂದ ಹಿಡಿದು ದುರ್ಗ ತನಕ, ದುರ್ಗ ಎಲ್ಲಿ ಭದ್ರಾ ಎಲ್ಲಿ, ಸೊ ಅಷ್ಟು ವ್ಯಾಪಕವಾಗಿತ್ತು.
ಹ್ಮ್ ಹೌದು.
ಜೋಳದ ಅಂತ ಒಂದು ಕಾಡಿದೆ, ಈಗ ಈಗಲೂ ಅಷ್ಟೊಂದು ತಿಕ್ಕಿಲ್ಲ ಅಂದ್ರೂ ಜೋಳದಾಳು ಅಲ್ಲಿ ಈಗಲೂ ಸಹ ಅಂದರೆ ಸ್ಟಡಿ ಪ್ರಕಾರ ಹೈಯೆಸ್ಟ್ ನಂಬರ್ ಆಫ್ ಲೆಪರ್ಡ್ ಇರೋದು ಭದ್ರಾವತಿ ಜೋಳದಾಳು ಇದರಲ್ಲಿ ಇವತ್ತು ಸಹ.
ಹ್ಮ್ ಹ್ಮ್ ಇವತ್ತು ಕೂಡ ಚಿರತೆಗಳು.
ಓಕೆ.
ಡೆನ್ಸಿಟಿ ಅಂತ ಹೇಳ್ತೀವಲ್ಲ ನಾವು, ಸಾಂದ್ರತೆ ಇದೆಯಲ್ಲ, ಹೈಯೆಸ್ಟ್ ಅಲ್ಲೇ.
ಹಾಂ ಹಾಂ, ಸಾಂದ್ರತೆ. ಹಾಂ ಹಾಂ ಹಾಂ.
ಸೊ ಈಗಂತೂ ಎಲ್ಲ ಕಡೆ ಆನೆ ಬರ್ತವೆ. ಈವನ್ ನಾವು ಅದರಲ್ಲಿ ಕೆಲವು ವರ್ಷದ ಕೆಳಗಡೆ ದುರ್ಗದಲ್ಲಿ ಆನೆ ಹಿಡಿದಿದ್ವಿ, ಮದಕರಿ ಹೆಸರಿಟ್ಟು ಈಗ ಅದು ಸಕ್ಕರೆ ಬೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನನ್ನ ಕುತೂಹಲ ಹಂಗೆ ಬೆಳೀತು. ನಾನು ಬಾಲ್ಯಕ್ಕೆ ಹೋಗ್ಬೇಕು ಅಂದರೆ ನಾನು ಅಲ್ಲಿಂದ ಮತ್ತೆ ನಂದು ಸೆವೆಂತ್ ಆದಮೇಲೆ ಭದ್ರಾವತಿಯಲ್ಲಿ ನಾನು ಓದಿದ್ದು ಸೆವೆಂತ್ ತನಕ, ಎಲ್ ಕೆ ಜಿಯಿಂದ ಸೆವೆಂತ್ ಅಲ್ಲಿ ಹೋದ್ಮೇಲೆ ನಾನು ಹೈಸ್ಕೂಲಿಗೆ ಮಲ್ಲಾಡಿಹಳ್ಳಿ ಆಶ್ರಮ ತುಂಬ ಫೇಮಸ್ಸು.
ಹ್ಞೂ ಹ್ಞೂ ಗೊತ್ತು ಗೊತ್ತು.
ರಾಘವೇಂದ್ರ ಗುರುಜಿ ಅಂದರೆ ರಾಜ್ಕುಮಾರ್ಗೆ ಯೋಗ ಯೋಗ ಕಲಿಸ್ಕೊಟ್ಟ ಗುರುಗಳು ಹಾಗೂ ಜಗ್ಗಿ ವಾಸುದೇವರಿಗೆ ಯೋಗ ಹೇಳ್ಕೊಟ್ಟ ಗುರುಗಳು ತುಂಬ ಫೇಮಸ್ಸು.
ಹೌದು ಹೌದು ಹೌದು.
ಆಯುರ್ವೇದ ಮತ್ತು ಯೋಗ ನನಗೆ ನನ್ನ ಎಂಟೈರ್ ಫ್ಯಾಮಿಲಿ ಅಲ್ಲಿಂದ ಬಂದಿದ್ದು, ಓದಕ್ಕೆ ಓದ್ ಓದ್ಕೊಂಬಂದಿರೋದು.
ಹ್ಞೂ
ನಮ್ಮ ತಾಯಿ ಆಗಿರ್ಬೋದು, ತಾಯಿ ಅಂದರೆ ಮದುವೆ ಆದಮೇಲೆ ಯೋಗ ಕೋರ್ಸ್ ಮಾಡಿಕೊಂಡ್ರು.
ಹೌದು.
ನಾನು, ನನ್ನ ಅಣ್ಣ, ನನ್ನ ತಮ್ಮ, ನಮ್ಮಪ್ಪ, ಎಂಟೈರ್ ಥಿಂಗ್, ಎಂಟೈರ್ ಫ್ಯಾಮಿಲಿ ಅಲ್ಲಿಂದ ನಾವು ನಮ್ಮ ಮಲ್ಲಾಡಿಹಳ್ಳಿ ಅನಾಥ ಸೇವಾಶ್ರಮ ಅಂತ ಇವತ್ತು ತುಂಬ ಪ್ರಸಿದ್ಧವಾಗಿದೆ.
ಓ, ಮಲ್ಲಾಡಿ ಆಸ್ ಮಲ್ಲಾಡಿ ಹಳ್ಳಿ ಹಾಸನ. ಹೌದು ಹೌದು.
ಅಲ್ಲಿ ಬೇಸಿಕಲಿ ಬೆಳಗ್ಗೆ ನೀವು ನಾಲ್ಕು ಗಂಟೆಗೆ ಏಳಬೇಕು, ನಾಲ್ಕು ಗಂಟೆಗೆ ಎದ್ದು ಪಾ ಓದಬೇಕು. ಆರು ಗಂಟೆ ಆರೂವರೆ ಬೆಳಗ ಬೆಳಗಾಗೋಷ್ಟರಲ್ಲಿ ಯೋಗ ಮಾಡಬೇಕು ಒಂದು ಗಂಟೆ. ಅದಾದಮೇಲೆ ನಿಮಗೆ ಎರಡು ಪಾಠಶಾಲೆ ಇರುತ್ತೆ, ಸಂಸ್ ಸಂಸ್ಕೃತ ಪಾಠಶಾಲೆ.
ಹ್ಞೂ
ಪಾಠಶಾಲೆ ಮುಗಿಸ್ಕೊಂಬಂದು ಇದು ಮಾಡ್ಬೋದು. ಅದು ಅದಕ್ಕೆ ಮಧ್ಯೆ ನಿಮಗೆ ಮೂರು ಸೇವೆ ಮಾಡಬೇಕು. ಒಂದು ಈ ಕಸ ಗುಡಿಸ್ಬೇಕು ಎಂಟೈರ್ ಆಶ್ರಮದ್ದು, ಇಷ್ಟಿಷ್ಟು ಕೊಡ್ತಾರೆ ನಿಮಗೆ ಇಷ್ಟು ಪ್ಯಾಚು ಅಂತ. ಆಮೇಲೆ ಪ್ರಾಣಿಗಳಿಗೆ ಊಟ ಹಾಕಬೇಕು ಬೆಳಗ್ಗೆ ಸಂಜೆ. ಆಮೇಲೆ ಕಸ ತೊಟ್ಟಿರುತ್ತೆ ಎಲ್ಲ ಊಟ ಮಿಕ್ಕಿದ್ದು ಇರಲ್ಲ ಅದನ್ನು. ಸೊ ಯಾರಿಗೂ ಅದು ಕೆಲಸ ಇಷ್ಟ ಆಗ್ತಿರ್ಲಿಲ್ಲ. ನಾವು ನಂಗೆ ಇಷ್ಟ ಆಗಿದ್ದು ಪ್ರಾಣಿಗೆ ಊಟ ಹಾಕೋದು. ಇನ್ನೂ ಅಡ್ವಾಂಟೇಜ್ ಅಂದರೆ ಪ್ರಾಣಿಗೆ ಊಟ ಹಾಕೋದ್ರಿಂದ ಸಂಜೆ ಭಜನೆ ಇರೋದು ನಮಗೆ. ನಮಗೆ ಪಾಠಶಾಲೆ ಆದಮೇಲೆ ಬರ್ತಿದ್ವಿ, ಮುದ್ದೆ ಬೆಳಗ್ಗೆ ಮುದ್ದೆ ಊಟ ಮಾಡ್ತಿದ್ವಿ ನಾವಲ್ಲಿ. ಅನ್ನ ಎಷ್ಟು ಕೊಟ್ಟರೆ ಹೆಚ್ಚು ಅಂದರೆ ಒಂದು ಇಡೀ ಅನ್ನ,
ಹ್ಞೂ
ಅದು ಅನ್ನ ವಾಸ್ ಲಕ್ಸುರಿ ಫಾರ್ ಅಸ್ ನಮಗೆ. ಮುದ್ದೆ ಎಷ್ಟು ಕೊಡೋರು ನಮಗೆ, ಸೊಪ್ಪಿನ ಅಲ್ಲೇ ಬೆಳೆಯೋ ಸೊಪ್ಪು ತರಕಾರಿ ಸಾರು ಕೊಡೋರು.
ಹೌದು.
ಆಮೇಲೆ ಊಟ ಮಾಡಿಕೊಂಡು ಅದೇ ಬ್ರೇಕ್ಫಾಸ್ಟ್ ಊಟ, ನಮಗೆ ಬ್ರೇಕ್ಫಾಸ್ಟ್ ಕಾನ್ಸ್ ಕಾನ್ಸೆಪ್ಟೇ ಇಲ್ಲ, ಅದೇ ಇದು ಊಟ ಮಾಡಿಕೊಂಡು ಇದು ಇದಕ್ಕೆ ಸ್ಕೂಲಿಗೆ ಗಾಂಧಿ ಟೋಪಿ ಚಡ್ಡಿ ಹಾಕೊಂಡು ಸ್ಕೂಲಿಗೆ, ಸ್ಕೂಲ್ ಮಧ್ಯಾಹ್ನ ಊಟ ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಂಜೆ ಬಿಟ್ಟ ತಕ್ಷಣ ಸ್ವಲ್ಪ ಒಂದು ಅರ್ಧ ಗಂಟೆ ಬ್ರೇಕ್ ಇರೋದು, ಅದು ಭಜನೆ.
ಹ್ಞೂ
ಭಜನೆ ಟೈಮಲ್ಲಿ ಊಟಕ್ಕೆ ಹಾಕೋಕೆ ಹೋಗ್ತೀವಿ. ಅಲ್ಲಿ ರೆಸ್ಕ್ಯೂ ಆಗಿರೋ ಪ್ರಾಣಿ ಬರೋವು, ನವಿಲು ಇರ್ಬೋದು, ಜಿಂಕೆ ಇರ್ಬೋದು, ಯಾವ ರೆಸ್ಕ್ಯೂ ಆಗ್ತಾವಲ್ಲ ತಂದು ಆಶ್ರಮ ಬಿಡೋರು ಆ ಕಾಲಕ್ಕೆ.
ಓಕೆ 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 ಓಕೆ.
ಅದನ್ನು ಊಟಕ್ಕೆ ಹೋಗೋದು ನಾನು ನಮ್ಮ ನಾನು ನಮ್ಮ ಸೀನಿಯರ್ಸು. ಅದು ಒಂದು ಗಂಟೆ ಆಗುತ್ತೆ, ಅಂದರೆ ಭಜನೆ ಒಂದು ಗಂಟೆ ಆಗುತ್ತಲ್ಲ, ಅಲ್ಲಿವರೆಗೂ ಸುಮ್ಮನೆ ಹಾಕಿ ನೋಡ್ತಾ ಇರೋದು ಊಟ ದಿನ ತನಕ. ಸೊ ಅಲ್ಲಿಂದ ಶುರುವಾಗಿದೆ ನನಗೆ, ಅಂದರೆ ಇನ್ನೂ ಡೀಟೈಲಾಗಿ ಸ್ಟಡಿ ಮಾಡೋದು, ಹೆಂಗೆ ಹೆಂಗಿದಾವೆ ಇದು ಹಂಗೆ ಅಂತ.
ಹಾಂ, ಅದೇ ಹಾಂ. ನೀವು ವೆಟರ್ನರಿ ಓದ್ತಿರಲ್ಲ ಸರ್, ನಿಮ್ಮ ಅವಾಗ ನಿಮ್ಮ ಕನಸು ಏನಾಗಿತ್ತು? ನೀವು ದನ್ ಡಾಕ್ಟರ್ ದನ್ ಡಾಕ್ಟರ್ ಆಗ್ಬೇಕಂತ ಇತ್ತ ಅಥವಾ?
ನನಗೆ ಏನಾಯಿತು, ನನಗೆ ಫಸ್ಟ್ ಆಫ್ ಆಲ್ ಇಲ್ಲ, ನನಗೆ first I want become psychologist.
Okay.
ನನಗೆ ವೆಟರ್ನರಿ ಡಾಕ್ಟ್ರು ಅಂತ ಆ ಟೈಮಲ್ಲಿ ಸರ್ ಹೆಂಗೆ ಅಂದರೆ, ಆ ಟೈಮಲ್ಲಿ ಆ ವಯಸ್ಸಲ್ಲಿ ಹೆಂಗೆ ಅಂದರೆ, ನೀವು ಆಕಾಶ ನೋಡ್ಬಿಟ್ಟು ವಿಮಾನ ನೋಡ್ಬಿಟ್ರೆ I want become pilot, Rajkumar ನೋಡ್ಬಿಟ್ರೆ I want become actor.
S. Actor, hero.
ಹಾಂ, ಅದನ್ನು ಫಾರ್ಮೇಟಿವ್ ಅಂತ ಹೇಳ್ತೀವಿ. ನಮ್ಗೆ ಏನು ನಮಗೆ ಆಕಾಶನ ಕಾಣುತ್ತೆ ಆ ಥರ ಆಗಬೇಕು ಅಂತ.
ಹೌದು ಹೌದು.
ನಾವೊಬ್ಬ ಕೋಟ್ ಹಾಕೊಂಡ್ರೆ ನಾನು ಲಾಯರ್ ಆಗಬೇಕು ಅಂತ. ಬಟ್ ನನಗಂತೂ ಯಾವತ್ತೂ ಅನಿಸಿಲ್ಲ ಲಾಯರ್ ಆಗಬೇಕು ಅಂತ. ಬಟ್ ನನಗೆ ಇವೆಲ್ಲ ಪೈಲಟ್ ಆಗಬೇಕು, ನೇವಿ ಸೇರ್ಕೊಬೇಕು, ಆರ್ಮಿಗೆ ಹೋಗಬೇಕು. ಆಮೇಲೆ ಬೆಳೀತಾ ಬೆಳೀತಾ ನಾನು ಡಾಕ್ಟ್ರು ವಾಸ್ ಲೈಕ್, ನನಗೆ ಡಾಕ್ಟ್ರ್ ಆಗಬೇಕಂದ್ರೆ I would have been psychologist.
ಹ್ಞೂ
ಮೈಂಡ್ ಬಗ್ಗೆ ತಿಳ್ಕೊಬೇಕು ಅಂತ. ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಸ್ಟೋರಿ ಇತ್ತು. ಸೊ ನಾನು was a topper in the class ಮರಾಠಿಯಲ್ಲಿ ತುಂಬ ಚೆನ್ನಾಗಿ ಓದ್ಕೊಂಡು, ಅಲ್ಲಿ ನಮಗೆ ತುಂಬ ವನ್ಯಜೀವಿ ಬಗ್ಗೆ ಅವೆಲ್ಲ ಕೂತು ಅಲ್ಲಿ ಬುಕ್ಸ್ ಓದ್ತಾ ಇದ್ವಿ. ಆಮೇಲೆ ಪಿ ಯು ಸಿ ಬಂದಾಗ ನನಗೆ ಆ್ಯಕ್ಚುಲಿ ನಮ್ಮ ಕಾಲಕ್ಕೆ ನನ್ನ ಸೆವೆಂಟಿ ಏಯ್ಟ್ ಬಾರ್ನ್, ಸೆವೆಂಟೀಸ್ ಕಿಡ್ಸು. ಅವಾಗ ಡಿ ಡಿ ಒನ್ನೇ ಒಂದಿತ್ತು. ಅವಾಗ ಈ ಮಧ್ಯಾಹ್ನ ಇದು ತೋರಿಸೋರು ನಿಮಗೆ, ರಾಷ್ಟ್ರ ಪ್ರಶಸ್ತಿ ವಿಜೇತ ಸಿನಿಮಾ ತೋರ್ಸ್ ತೋರಿಸೋರು. ಅವಾಗ ಕಾಸುಳಿ ಮೂವಿಯವರು ಬೇರೆ ಬೇರೆ ಮೂವಿ ತೋರಿಸಿದ್ರು.
ಹೌದು.
ಅದಕ್ಕೆ ಅವಾಗ ಒಂದು ಸರಿ ತೇಜಸ್ವಿ ಅವರ ತಬರನ ಕತೆ, ಅವಾಗ ತೇಜಸ್ವಿ ಬುಕ್ ಓದಬೇಕು ಅನ್ಸೋದು.
ಹ್ಮ್ ಹ್ಮ್ ಹ್ಮ್
ಅಪ್ಪ ವಾಸ್ ಲೈಕ್ ಅಪ್ಪ was a well read person. ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿ ಇತ್ತು.
ಹ್ಮ್
ಲಂಕೇಶ್ರದು ಪೇಪರ್ ತರೋರು.
ಓಕೆ ಓಕೆ. ಲಂಕೇಶ್ ಪತ್ರಿಕೆ ಅವಾಗಲೇ ಬರ್ತಿತ್ತು ಮನೆಗೆ.
ಹಾಂ, ನಮ್ಮ ಮನೇಲಿ ಮೂರು ಬರೋದು.
ಹ್ಮ್
ಒಂದು ಹಿಂದೂ, ಅದು ಕಂಪಲ್ಸರಿ ಓದಲೇಬೇಕು ನಾವು ಬೆಳಗ್ಗೆ.
ಹ್ಮ್
ಇನ್ನೊಂದು ಡೆಕ್ಕನ್ ಹೆರಾಲ್ಡು, ಇನ್ನೊಂದು ಪ್ರಜಾವಾಣಿ.
ಹ್ಮ್ ಹ್ಮ್ ಓಕೆ.
ಸೊ ಮೂರು ಪೇಪರ್ ಬರೋದು. ಸೊ ಲಂಕೇಶ್ ಪತ್ರಿಕೆ ಅದು ವಾರ ಅಂತ ಕಾಣುತ್ತೆ ಮೋಸ್ಟ್ಲಿ, ನನಗೆ ಚೆನ್ನಾಗಿ ಅಷ್ಟೊಂದು ನೆನಪಿಲ್ಲ, ವಾರಕ್ಕೊಂದ್ಸರಿ ಬರೋದು ಕಾಣುತ್ತೆ. ಅಪ್ಪ ಅಪ್ಪ ತರೋರು. ಬಟ್ ಈ ಮೂರು ಪೇಪರ್ ಇರೋದು.
ಹೌದು,
ಸೊ ಅಲ್ಲಿಂದ ಓದೋಕ್ಕೆ ಇದಾಯಿತು, ಆಸಕ್ತಿ.
ಆಸಕ್ತಿ ಅಲ್ಲಿಂದ ಶುರು.
ಮನೇಲಿ ತುಂಬ ಬುಕ್ಸ್ ಇತ್ತು ಅವಾಗ. I think Dinesh Gundu Rao ಪೀರಿಯಡಲ್ಲಿ ಅವಾಗ ನಾವು ಸಾಹಿತ್ಯದ ಬಗ್ಗೆ ಮಾಡಿ ಕಮ್ಮಿ ರೇಟಿಗೆ ಬುಕ್ಸ್ ಎಲ್ಲ ಕೊಟ್ಟಿದ್ದರು.
hmm
ಸೊ ನಮಗೆ ತುಂಬ ಸಣ್ಣ ವಯಸ್ಸಲ್ಲೇ ಈ ಥರ ತೇಜಸ್ವಿ ಆಗ್ಬೋದು ಎಕ್ಸ್ಪ್ಲೋರ್ ಆಗಿರ್ತದೆ.
ಹ್ಮ್ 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 ಹ್ಮ್
ಓದೋಕೆ ಶುರು ಮಾಡಿ ಲೇಟರ್ ಆನ್ ಆ್ಯಕ್ಚುಲಿ. ಅಂದರೆ ಬಟ್ ಅದು ಡಿಸ್ಕಸ್ ಆಗೋದು, ತೇಜಸ್ವಿ ಅಂತ ಓದಿದ್ದಾರೆ, ಅನಂತಮೂರ್ತಿ ಅಂತ ಇದ್ದಾರೆ, ಕುವೆಂಪು ಅಂತ ಇದ್ದಾರೆ, ಡಿಸ್ಕಸ್ ಆಗೋದು ಮನೆಯಲ್ಲಿ. ಬೇರೆಯವರು ಬರೋ ನಮ್ಮ ಫಾದರ್ ಕಾಂಟೆಂಪ್ರರೀಸ್ ಬಂದು ಡಿಸ್ಕಸ್ ಆಗೋದು.
ಹಾಂ ಸರ್. ಹ್ಮ್ ಹ್ಮ್
ಆಮೇಲೆ ಫಿಲಮ್ ನೋಡ್ತಾ ಇದ್ವಿ ಸಿಕ್ಕಾಪಟ್ಟೆ ನಾವು ಮಧ್ಯಾಹ್ನ. ಇದೆಲ್ಲ ಡಿ ಡಿ ಒನ್ ಅವಾಗ ಈ ಥರ ಚಾನಲ್ ಚೇಂಜ್ ಮಾಡ್ತಿರಲಿಲ್ಲ.
ಹೌದು.
ಆಮೇಲೆ ನೈಟು ಇದಾಕೋರು, ಹಿಂದಿ ಫಿಲಮ್ ಹಾಕೋರು. ರಾಜೇಶ್ ಖನ್ನಾ ಅಮ್ಮ ಅಮ್ಮನ ಫೇವ್ರೇಟ್ ಅದು. ಹಾಗೆ ಬೋತ್ ಕಮರ್ಷಿಯಲ್ಲು ಆರ್ಟ್ ಮೂವಿ ಎರಡೂ ನೋಡ್ಕೊಂಡು ಬೆಳೀತಿದ್ದಕ್ಕೆ ಇವತ್ತು ವನ್ಯಜೀವಿಯಲ್ಲೂ ಸಹ ನಾನು ಏನೇ ಮಾಡಿದ್ರು ನಂತರ ಅದು ಆವಾಗಿನ ಎಕ್ಸ್ಪೋಜರ್ ಇದೆಯಲ್ಲ, ಸಣ್ಣವ್ರು ಇರ್ಬೇಕಾದ್ರೆ ಮಧ್ಯಾಹ್ನ ನೋಡಿರುವಂಥ ಭಾನುವಾರ ಮಧ್ಯಾಹ್ನ ಫಿಲಮ್ಮು, ತೇಜಸ್ವಿ ಓದಿರ್ಬೋದು, ಕುವೆಂಪು ಓದಿರ್ಬೋದು, ಆ ಮಲೆನಾಡನ್ನ ಕಟ್ಕೊಡ್ತಾರೆ ನಿಮಗೆ ತೇಜಸ್ವಿ ಆಗಲಿ
ಹ್ಮ್ ಹೌದು ಹೌದು.
ಇವರಾಗಲಿ. But if you see if you read Tejaswi, ನಿಮಗೆ ಫುಲ್ ಮೂಡಿಗೆರೆ, ಆ ಮಲೆನಾಡು, ಆ ವೆಸ್ಟರ್ನ್ ಘಾಟ್ಸ್, ಕುವೆಂಪು ಮೂರ ಆ ಕಡೆ ಮಲೆನಾಡು ಬರುತ್ತೆ.
ಹೌದು ಹೌದು.
ಸೊ ಅವೆಲ್ಲ. ಆಮೇಲೆ ಕೆನೆತ್ ಆಂಡರ್ಸನ್ ಓದೋಕೆ ಶುರು ಮಾಡ್ತೀವಿ ಅವಾಗ, ಜಿಮ್ ಕಾರ್ಬೆಟ್ ಓದೋಕೆ ಶುರು ಮಾಡ್ತೀವಿ. ಆಮೇಲೆ ನನಗೆ ಅದಕ್ಕಿಂತ ಜಾಸ್ತಿ ಪರಿಣಾಮ ಬಿದ್ದಿದ್ದು ನಾನು ಅಲ್ಲಿ ಡಿಗ್ರಿ ಮುಗಿಸ್ಕೊಂಡು ವೆಟರ್ನರಿ ಸಿಕ್ಕಾಗ ಇಲ್ಲಿ ವೀಣಾ ಮೇಡಮ್ ಅಂತ ತುಂಬ ಇಂಟರ್ನ್ಯಾಷನಲ್ ಸೈಂಟಿಸ್ಟ್ ಅವರು, ಅವರ ಗಂಡ ಗಣೇಶಯ್ಯ ಅಂತ ತುಂಬ ಫೇಮಸ್ ರೈಟ್ರ್ ಅವರು.
ಹ್ಮ್ ಹ್ಮ್
ನನ್ನ ಪ್ರಕಾರ ಅವ್ರ ಥರ ಕನ್ನಡದಲ್ಲಿ ಆ ಥರ ಈಗ ನಾವು ಹೆಂಗೆ ಇಂಗ್ಲೀಷಲ್ಲಿ ಡ್ಯಾನ್ ಬ್ರೌನ್ ಅಂತ ಅಂತೀವಲ್ಲ, ಒಂದು ಸೈನ್ಸನ್ನು ಮತ್ತು ಒಂದನ್ನು ಮಿಕ್ಸ್ ಮಾಡಿ ಬರೆಯೋದಿಲ್ಲ ಕೆನ ಇವರು ನಮ್ಮ ಗಣೇಶಯ್ಯ ಸರು.
ಕೆ ಎನ್ ಗಣೇಶ್ ಹಾಂ ಹಾಂ.
ನನಗೊಂದು ನಾನು ನಾನು ನನಗೆ ಗೊತ್ತಿರೋ ಇದರಲ್ಲಿ ಈ ಒಂಥರ ಯುನೀಕ್ ರೈಟ್ರು, ತುಂಬ ರಿಸರ್ಚ್ ಮಾಡಿ ಬರೀತಾರೆ.
ಹೌದು ಹೌದು.
ನಾವು ಡಾನ್ ಬ್ರೌನ್ನೆಲ್ಲ ಕಂಪೇರ್ ಮಾಡ್ತೀವಲ್ಲ, ನನ್ನ ಪ್ರಕಾರ ಇದು ಡ್ಯಾನ್ ಬ್ರೌನ್ ಆಫ್ ಕನ್ನಡ.
ಎಸ್.
ನನ್ನ ನಾಳೆದು ಸಾಹಿತ್ಯ ನಮ್ಮ ವಿದ್ಯಾರ್ಥಿಗಳು ಇವತ್ತು ವಾಟ್ಸಪ್ಪು, ಟ್ವಿಟರು ಮತ್ತು ಬೇರೆ ಬೇರೆ ಅಡಿಕ್ಷನ್ಲು ಆಗಿರೋ ಟೈಮಲ್ಲಿ ಇಂಥವ್ರು ಓದ್ಕೊಂಡ್ರೆ ನಿಮ್ಮ ನೆಕ್ಸ್ಟ್ ಭವಿಷ್ಯ ನೀವೇನೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಹಾಂ, ಕರೆಕ್ಟ್, ಹೌದು.
I strongly recommend to read Kuvempu.
ಒಂದೊಂದು ಪುಸ್ತಕನೂ ಒಂದೊಂದು ನಮ್ಗೆ ಒಂದು ಜೀವನಾನುಭವನ ಕೊಡುತ್ತೆ.
ಇಲ್ಲ, ಅವ್ರದ್ದು ನನ್ನ ನನಗೇನಾಗುತ್ತೆ, ನಮ್ಮ ಪಕ್ಕನೇ ಇರ್ತಾರೆ, ನಮ್ಗೆ ಗೊತ್ತಿಲ್ಲ ಅವ್ರೇನು ಅಂತ. ನಾನು ಅವರೊಟ್ಟಿಗೆ ನಮಗೆ ಶನಿವಾರ ಸಾರಿ ಬುಧವಾರ ಸೈನ್ಸ್ ಕ್ಲಬ್ ಅಂತ ಆಗೋದು, ವೀಣಾ ಮೇಡಮ್ ಕರೆಯೋರು, ನಾನು ಹೋಗ್ತಿದ್ದೆ.
ಹ್ಮ್ ಹ್ಮ್
ಅಂದರೆ ಜಗತ್ತಿನ ಬೆಸ್ಟ್ ಬ್ರೈನ್ಸು ಅಲ್ಲಿಗೆ ಬರೋರು.
ಓಕೆ
ಇನ್ಫಾರ್ಮಲ್ ಟಾಕ್ ಅದು, ಇದನ್ನು ಸ್ಟ್ರಕ್ಚರ್ಡ್ ಅಂತ ಅಲ್ಲ, ಅವರಿರೋ ಕಾಂಟ್ಯಾಕ್ಟ್ಸ್ ಹಂಗಿತ್ತು.
ಅದೇ ಅದೇ
ಅವಾಗ ಕುತೂಹಲ ನಮಗೆ, ಅಯ್ಯೋ ಇಷ್ಟೆಲ್ಲ ಇದಾವ ಅಂತ. ಅವರು ನಮಗೆ ಇನ್ನೂ ಕೆನತಾಂಡಸ್ ಬಗ್ಗೆ, ಇದ್ರ ಬಗ್ಗೆ. ಆಮೇಲೆ ಅವ್ರು ನಮಗೆ ಒಂದ್ಸರಿ ಇದು ಇದಕ್ಕೆ ಹೋದ್ರು ನಮಗೆ ಬಿಳಿಗಿರಿರಂಗನ ಬೆಟ್ಟ ಸೋಲಿಗಾಸ್ ಅದಕ್ಕೆ.
ಹ್ಮ್ ಹ್ಮ್
ಸೊ ಏನಾಗುತ್ತೆ, ನೀವು ಯಾವ ಪರಿಸರ ಬೆಳಿತೀರಾ, ನಿಮ್ಮ ಸಿಕ್ಕಿರೋ ಗುರುಗಳು, ನಿಮ್ಮ ಸಿಕ್ಕಿರೋ ಫ್ರೆಂಡ್ಸು, ನೀವು ಓದೋ ಬುಕ್ಸು, ನೀವು ನೋಡೋ ಸಿನಿಮಾ, ನಿಮ್ಮ ಪರ್ಸ್ನಾಲಿಟಿನೂ ಎಲ್ಲೋ ಒಂದು ರೀತಿಯಲ್ಲಿ ರೂಪಿಸುತ್ತೆ ನಿಮಗೆ.
ಹೌದು.
ಸೊ ನನಗೆ ಅದು ತುಂಬ ಇದಾಯಿತು. ನಾವು ವೆಟರ್ನರಿ ಓದಬೇಕಾದ್ರೂ ಅಷ್ಟೇ ನನಗೆ ತುಂಬ very clear about being a wildlife vet.
ಹ್ಮ್ ಹ್ಮ್
ಬೇರೆಲ್ಲ ಏನು ಮಾಡ್ತಾರೆ ಅಂದರೆ they want to become ಕುರಿ ಕೋಳಿ, ಅವರು ಸ್ಪೆಷಲಿ ಪೋಲ್ಟ್ರಿ ಮಾಡ್ಕೊತಾರೆ, ಇಲ್ಲಾಂದರೆ ಕಂಪನಿ ಅನಿಮಲ್ ಮಾಡ್ಕೊತಾರೆ, ಸ್ಮಾಲ್ ಅನಿಮಲ್ ಪ್ರಾಕ್ಟೀಸು, ಡಾಗು ಮತ್ತು ಕ್ಯಾಟು. ಇಲ್ಲ ಹಳ್ಳಿ ಕಡೆ ಹೋದರೆ ನಿಮಗೆ ದನ, ಎಮ್ಮೆ, ಕರು, ಮೇಕೆ ಅವೆಲ್ಲ ಮಾಡ್ತಾರೆ, ಇಲ್ಲ ಕುದುರೆ ಸ್ಪೆಷಲೈಸ್ ಮಾಡ್ತಾರೆ.
ಹೌದು. ಹಸು.
ಬಟ್ ನನಗೆ ಅದು very clear, I want to become wildlife vet.
ಓ ಓದ್ಬೇಕಾದ್ರೆ ನೀವು ಅದು
ನನಗೆ ಇಂಟರ್ನ್ಶಿಪ್ಪಲ್ಲಿ ಒಂದು ವೆರಿ ಕ್ಲಾರಿಟಿ. ನನಗೆ ಏನಾಯಿತು ಅಂದರೆ ಇಂಟರ್ನ್ಶಿಪ್ಪಲ್ಲಿ ಯತಿರಾಜ್ ಸರ್ ಅಂತ ಇದ್ದಾರೆ, ನಮ್ಮ ಡೀನ್ ಆಗಿದ್ರು ಅವಾಗ, ಅಥವಾ ಡೀನ್ ಅಲ್ಲ ಅವಾಗ, ಇವತ್ತು ಇಂಟರ್ನ್ಶಿಪ್ ಕೋಆರ್ಡಿನೇಟರ್.
ಹ್ಮ್
ನಾಲ್ಕು ವರ್ಷ ಆದಮೇಲೆ ನಿಮ್ಗೆ ಆರು ತಿಂಗಳು ವೆಟರ್ನರಿ ಇಂಟರ್ನ್ಶಿಪ್ ಮಾಡಬೇಕು.
ಹ್ಮ್ ಹ್ಮ್
ಝೂಗೆ ಹಾಕ್ತಾರೆ ನಿಮಗೆ, ಬನ್ನೇರುಘಟ್ಟ ಝೂ ಇರ್ಬೋದು, ಮೈಸೂರು ಝೂಗೆ ಇರ್ಬೋದು.
ಓಕೆ
ಅಲ್ಲಿ ಹೆಂಗಂದರೆ ನಿಮ್ಮ ಆಸಕ್ತಿ ಅದು. ನಾನು ಅಲ್ಲೇ ಇರ್ತಿದ್ದೆ, ಬೇರೆಲ್ಲ ಸೈನ್ ಹಾಕ್ಬಿಟ್ಟು ಹೋಗೋರು, ಅಟೆಂಡೆನ್ಸ್ ಸಿಗುತ್ತೆ ಅಂತ. ಬಟ್ ನನಗೆ ಬನ್ನೇರುಘಟ್ಟ ಆಗಿರ್ಬೋದು ಅಥವಾ ಮೈಸೂರು ಝೂ ಆಗಿರ್ಬೋದು, ನಿಜವಾಗಿ ಪ್ರಾಕ್ಟಿಕಲಾಗಿ ನನಗೆ ತುಂಬ ಎಕ್ಸ್ಪೋಸ್ ಮಾಡ್ತು ನನಗೆ.
ಹ್ಮ್
ಆವಾಗ ವರಂಡಿಕರ್ ಇರ್ಬೋದು, ಖಾದ್ರಿ ಇರ್ಬೋದು, ಇಲ್ಲಿರೋ ವಿಶ್ವನಾಥ್ ಸರ್ ಇರ್ಬೋದು, ಶೆಟ್ಟಿಯಪ್ಪ ಸರ್ ಇರ್ಬೋದು. ಸೊ ಅಲ್ಲೇ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲೇ ಇದ್ದೆ ಬನ್ನೇರುಘಟ್ಟದಲ್ಲಿ. ಮೈಸೂರಲ್ಲಿ ಆಗಲಿಲ್ಲ, ಮೈಸೂರಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ವಿ. ಬಟ್ ಇಲ್ಲಿ ವಿಶ್ವ ಇಲ್ಲಿ ಬನ್ನೇರುಘಟ್ಟದಲ್ಲಿ ಅಲ್ಲೇ ನೈಟೆಲ್ಲ ಹಾಲ್ಟ್ ಮಾಡ್ತಿದ್ದೆ. ಬೆಳಗ್ಗೆ ನೀವು ನೋಡೋದು ಝೂ ಬೇರೆ, ನಿಮಗೆ ನೈಟ್ ಕಾಣೋ ಝೂ ಬೇರೆ.
ಹ್ಮ್
ನೈಟ್ ಏನಾಗುತ್ತೆ, ನೀವು ಆರು ಗಂಟೆಗೆ ಪಬ್ಲಿಕ್ ಹೋದಾಗ ಅದ್ರ ಬಿಹೇವಿಯರ್ ಬೇರೆ ಆಗುತ್ತೆ, ಜನ ಇರಲ್ಲ, ಕತ್ಲಾಗತ್ತೆ. ಆಮೇಲೆ ನಾಕ್ಟರ್ನ್ ಅನಿಮಲ್ಸ್ ಸ್ಟಡಿ ಮಾಡೋದು ನೈಟೇ. ಸೊ ನನಗೆ ಸುಗುಣ ಮೇಡಮ್ ಒಂದು ಒಬ್ಬರು professor, she had given me Sony ಇದು ಒಂದು ವಾಕ್ಮನ್ ಕೊಟ್ಟಿದ್ರು, ರೆಕಾರ್ಡ್ ಮಾಡ್ತಿದ್ದೆ ಅವಾಗ ಕ್ಯಾಸೆಟ್ದು, ವಾಯ್ಸಲ್ಲಿ ಹೆಂಗೆ ಕೇಳುತ್ತೆ ಅಂತ.
ಓಕೆ ಓಕೆ
ಸೊ ನನಗೆ ಅನಿಸ್ತು I want to become wildlife vet. ಆದರೆ ವೆಟ್ ಮುಗಿದಲ್ಲ, ನಾನು ವೈಲ್ಡ್ ಅವಾಗ wild life M S C ಇರಲಿಲ್ಲ.
ಹ್ಮ್
ಸೊ ನಾನು ಜೆನೆಟಿಕ್ಸ್ ಮಾಡಿದೆ ಆ ಟೈಮಲ್ಲಿ. But always I want to be wildlife vet. ನನಗೆ ಜಾಬ್ ಸಿಕ್ಕ ಮೇಲೆ, ಅದಕ್ಕೆ ಮುಂಚೆ I was teaching ಕಾಂಟ್ರಾಕ್ಟಲ್ಲಿ, ಅದು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲೇಜಲ್ಲಿ, ಡಿಗ್ರಿ ಮಾಸ್ಟರ್ ಡಿಗ್ರಿ ಆದ ತಕ್ಷಣ ವಾಸ್ ಟೀಚಿಂಗ್ ಎರಡು ಸೆಮಿಸ್ಟರ್ ಟೀಚ್ ಮಾಡಿದೆ. ಪೋಸ್ಟಿಂಗ್ ಆಯಿತು, ಗೌರ್ಮೆಂಟ್ ಪೋಸ್ಟಿಂಗ್ ಎರಡು ಸಾವಿರದ ಆರರಲ್ಲಿ.
ಹ್ಮ್ ಸರಿ, ಈ ವೆಟರ್ನರಿ ಓದ್ತಿರ್ತಿರಲ್ಲ ಅವಾಗಲೇ ನಿಮ್ ಕಾಡು ಪ್ರಾಣಿಗಳನ್ನ ಶಸ್ತ್ರಚಿಕಿತ್ಸೆ ಮಾಡೋದು, ಅವುಗಳ ಪ್ರಾಣಿಗಳ ಅಧ್ಯಯನ ಮಾಡೋದು, ಆ ಥರ ಪ್ರಾಕ್ಟಿಕಲ್ ಆಗಿ.
ಅಧ್ಯಯನ ಓಕೆ, ಬಟ್ ಏನಾಗುತ್ತೆ ನಮಗೆ ಚ ಸರ್ಜರಿಗೆ ಅವಾಗ ಆಪ್ಷನ್ ಸಿಗಲಿಲ್ಲ ನಮಗೆ. ಯಾಕಂದರೆ ಅದು ಸರ್ಜರಿ ನಾನು ಮಾಡಿದ ಇದು ವೆಟರ್ನರಿ ಆದರೂ ಸಹ ಅಲ್ಲೇನಾಗುತ್ತೆ ನಮಗೆ ಪ್ರಾಕ್ಟಿಕಲ್ಲಿಗೆ ವೈಲ್ಡ್ ಲೈಫ್ನ ಎಕ್ಸಾಮ್ ಕೊಡಲ್ಲ ಅವ್ರು ನಿಮಗೆ.
ಹ್ಮ್
ನಿಮಗೆ ಇಂಟರ್ನ್ಶಿಪ್ ಒಂದು ವಾರ ಇರುತ್ತೆ, ಮ್ಯಾಕ್ಸಿಮಮ್ ಹದಿನೈದು ದಿನ ಇರುತ್ತೆ, ನೋಡ್ಬೋದು. ಸರ್ಜರಿ ಮಾಡಿದವ್ರು ಮಾಡ್ಬೋದು ಅದನ್ನ.
ಹ್ಮ್
ನಮ್ಮಲ್ಲಿ ಹೆಂಗೆ ಮೆಡಿಕಲಲ್ಲಿ ನಿಮಗೆ
ಅಲ್ಲ, ಸತ್ತ ತಂದ ದೇಹ ಅಧ್ಯಯನ ಮಾಡೋದು ಅದು ಮಾಡ್ತಾರೆ.
ಅದು ಪೋಸ್ಟ್ ಮಾರ್ಟಮ್, ಅದು ಅದು ಪೋಸ್ಟ್ ಮಾರ್ಟಮ್ ಮಾಡ್ತಿದ್ವಿ ನಾವು.
ಓಕೆ.
ಅಂದರೆ ಈಗ ಝೂ ಸತ್ತಾಗ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ.
ಹ್ಮ್.
ಸರ್ಜರಿ ಅಂದರೆ ಬದುಕಿರೋ ಅನಿಮಲ್ಗೆ ಏನಾರ ಆಗಿದ್ರೆ, ಫ್ರಾಕ್ಚರ್ ಆಗಿದ್ರೆ ಅವಾಗ ಸ ಅದು ಪೋ ಹಾಂ ಪರ್ಮಿಷನ್ ಅಂದರೆ ನಾವು ಇಂಟ ಇಂಟರ್ನ್ಶಿಪ್ಪಲ್ಲಿ ಮಾಡ್ಬೋದು, but under the supervision of a registered veterinary practitioner, senior ಇರ್ತಾರಲ್ಲ, ಅದು ಅದಕ್ಕೆ ಇಂಟರ್ನ್ಶಿಪ್ ಅನ್ನೋದು.
ಹಾ, ಅದು ಸ್ವಲ್ಪ ನಿಮ್ಗೆ ಪರ್ಮಿಷನ್ ಇರಲಿಲ್ಲ ಸ್ಟೂಡೆಂಟ್ಸ್ ಅಲ್ಲ. Okay, seniors. ಹಾ.
ಹೌಸ್ಮನ್ಶಿಪ್ಪು, ರೆಸಿಡೆನ್ಷಿಯಲ್ ಅರ್ಥ ಏನು ಅಂದರೆ ನೀವು ಡಿಗ್ರಿ ಮುಗಿಸ್ಬಿಟ್ಟಿದ್ದೀರ ಅಂದರೆ ಫೋರ್ ಆ್ಯಂಡ್ ಹಾಫ್ ಇಯರ್ಸ್ ಮುಗಿಸಿದ್ದೀರ ನೀವು, ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿದ್ದೀರಾ.
ಹ್ಮ್.
ಈ ಆರು ತಿಂಗಳಲ್ಲಿ ನಿಮಗೆ ಪ್ರಾಕ್ಟಿಕಲ್ ಏನು ಮಾಡ ಮಾಡ್ತಿರಲ್ಲ ಅದನ್ನು ಒಬ್ಬರು ಸೀನಿಯರ್ ಡಾಕ್ಟರ್ ಇರ್ತಾರೆ, ಅವರ ಸೂಪರ್ವಿಷನಲ್ಲಿ ನೀವು ಮಾಡ್ತೀರಾ, ಮಾಡಲ್ಲ ಅಂತಲ್ಲ, ಮಾಡ್ತೀರಾ.
ಹ್ಮ್.
ಬಟ್ ನನಗನ್ಸಿದ ಮಟ್ಟಿಗೆ ನಮ್ಮ ಕಾಲಕ್ಕೆ ವೈಲ್ಡ್ ಲೈಫ್ನ ನಮಗೆ ಸರ್ಜರಿ ಮಾಡಿ ಕೊಡ್ತಿರ್ಲಿಲ್ಲ ನಮಗೆ.
Yes sir, okay.
So but ಆಮೇಲೆ ಮಾಡಿದ್ವಿ, ಅದು ಮೈಸೂರು ಹೋದ್ಮೇಲೆ ನಾವೇ ಡಾಟ್ ಮಾಡಿ ಮಾಡಿದ್ವಿ. ಬಟ್ ಆ ಪ್ರಿಮಿಟಿವ್ ಸ್ಟೇಜಲ್ಲಿ ನಮಗೆ ಆ ಥರ ಎಕ್ಸ್ಪೋಜರ್ ಇರಲ್ಲ, ಬೇಕಾದ್ರೆ ಸ್ಟಡಿ ಮಾಡ್ಬೋದು behaviour. That's why I took studying of the behaviour.
ಹ್ಮ್.
ಒಂದು ವನ್ಯಜೀವಿ we call ethology ಅಂತ, ಅದಕ್ಕೆ ತಕ್ಕ ಫೇಮಸ್ ಆಗಿದ್ದು ನಮ್ಮ Veena madam. She was more of ethologist ಥರ. ಸೊ ಬಿಹೇವಿಯರ್ ಹೆಂಗೆ ಮಾಡ್ತವೆ ಈ ಬೇರೆ ಬೇರೆ ಪ್ರಾಣಿಗಳು ಅಂತ ಸ್ಟಡಿ ಮಾಡೋಕೆ ತುಂಬ ಆಸಕ್ತಿ ಆ್ಯಕ್ಚುಲಿ. If ಅದಾಗ ನಂಗೇನಂತಂದರೆ I want to become psychologist, ಅಲ್ಲಿ ಆಗಲಿಲ್ಲ. So I want to be here you animal ಈ ಥರ. ಬಟ್ ಯಾವ ಕೋರ್ಸ್ ಇರಲಿಲ್ಲ. But I used to observe, it's all about observing the animals in the wild ಅಥವಾ ಕ್ಯಾಪ್ಟಿವಲ್ಲಿ.
ಈಗ ಸ್ಟಡಿ ಮುಗಿದ್ಮೇಲೆ ಎಲ್ಲಿ ಪೋಸ್ಟಿಂಗ್ ಆಯಿತು?
ಫಸ್ಟ್ ನನಗಾಗಿದ್ದು ತೋರಣಗಲ್ಲಲ್ಲಿ, ಅಂದರೆ ಬಳ್ಳಾರಿ.
ಬಳ್ಳಾರಿ,
ಅಲ್ಲ ಆಗಲಿಲ್ಲ ನನಗೆ ಮೂರು ತಿಂಗಳಿಗೆ ನಾನು I took premature transfer. Kumaraswamy sir ಗೌರ್ಮೆಂಟಲ್ಲಿ ನಾನು ಇಲ್ಲೇ ನಮ್ಮ ಮಹಿಮಾ ಪಟೇಲ್ ಅಂತ ನಮ್ಮ ತುಂಬ ಆಪ್ತರು, ಫ್ಯಾಮಿಲಿ ಅವರು, ದಾವಣಗೆರೆ ಕಾರಿಗುಮರಿಯವರು.
ದಾವಣಗೆರೆ. ಹ್ಮ್.
ಅವರು ಅವಾಗ political secretary to C M ಆಗಿದ್ದರು. ಸೊ ಅವರು ದಾವಣಗೆರೆಯಿಂದ, ದಾವಣಗೆರೆ ತೋರಣಗಲ್ಲಿಂದ ಇದಕ್ಕೆ ಭದ್ರಾ ಬಿ ಆರ್ ಟಿ ಇದೆಲ್ಲ, ಭದ್ರಾ ಟೈಗರ್ ರಿಸರ್ವ್ ಪಕ್ಕ ಸಿಂಗನ ಮನೆ ಅಂತ ಅಲ್ಲಿ ಹಾಕ್ಕೊಟ್ರು.
ಹ್ಮ್.
ನಮ್ಮ ಸ್ವಂತ ಊರು ಭದ್ರಾವತಿ ಅಲ್ಲಿ. ಸೊ ಅಲ್ಲಿ ನನಗೆ ಬಳ್ಳಾರಿಲಿ ಹೋದರೆ ನಿಮ್ಗೆ ಹೆಂಗಂತ ಆ ಕಾಲಕ್ಕೆ ನಿಮಗೆ ನಿಜವಾಗ್ಲೂ I not exaggerating, ಧೂಳು ನಿಮಗೆ ಗಾಳಿ ಸಿಗೋದು ನಿಮಗೆ, ಆ ಮೈನಿಂಗ್ ಮಾಡಿ ಇದೆಲ್ಲ ಮಾಡಿ.
ಸುತ್ತಮುತ್ತ ಹಳ್ಳಿ, ಹೌದು.
ಹಾಂ, ನನಗೆ ಇರಕ ಇಲ್ಲ, ಈಗ ಈಗೇನೂ ಅಲ್ಲ, ಅವಾಗ ಪೀಕ್ ಟೂ ತೌಸಂಡ್ ಸಿಕ್ಸಲ್ಲಿ ನಾನು ಏಪ್ರಾನ್ ಹಾಕೊಂಡು ಹೋದ್ರೆ, ವೈಟ್ ಏಪ್ರಾನ್ ಹಾಕೊಂಡು ಹೋದ್ರೆ ಫುಲ್ ನಿಮ್ಮದು ಇದೆಲ್ಲ ವೈಟ್ ಏಪ್ರಾನ್ ಫುಲ್ಲು ಧೂಳು ತುಂಬಿ ಇದಾಗೋದು.
ಅಲ್ಲ, ಈಗಲೂ ಕೂಡ ತುಂಬಾ ಹೋರಾಟ ನಡೀತಾ ಇದೆ. ಹಾ. ಓಕೆ.
ಅಷ್ಟು ಸಿಕ್ಕ ಹೆವಿ ಹೆವಿ ಇತ್ತು ಮೈನಿಂಗ್ ಅವಾಗ.
ಹ್ಮ್.
ಸೊ ಹಂಗೆಲ್ಲ ಆಗಲ್ಲ, ಇರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು I took transfer to my native. ಅಲ್ಲಿ ನೆಕ್ಸ್ಟ್ ಟೈಮ್ ಇದು ನೋಡಿ, ಇಲ್ಲಿ ಇಲ್ಲಿ ನೋಡಿದ್ರೆ ಪಕ್ಕ ಕುವೆಂಪು ಯೂನಿವರ್ಸಿಟಿ, ಪಕ್ಕ ಆ ಕಡೆ ಭದ್ರಾ ಟೈಗರ್ ರಿಸರ್ವು. ಅಲ್ಲಿ ನನಗೆ ಇನ್ನೂ ಗೌರ್ಮೆಂಟ್ ಜಾಬ್ ಸಿಕ್ಕಿ, ಅವಾಗ ನನಗದು ಕುವೆಂಪು ಯೂನಿವರ್ಸಿಟಿಗೆ ಜಿಂಕೆ ಬರೋವು, ಕಡವೆ ಬರೋವು, ಅವನ್ನ ಕ್ಯಾಪ್ಚರ್ ಮಾಡೋ ಚಾನ್ಸ್. ಮತ್ತು ನನಗೆ ಜಿಂಕೆನ ಇದು ಬಲೆ ಹಾಕಿದ್ರಿದ್ವಿ, ಅವಾಗ ಡಾಟ್ ಗನ್ನೆಲ್ಲ ನಮಗೆ ಅಲ್ಲಿರಲಿಲ್ಲ. ಕಡವೆ ಬರೋದು. ಸೊ ಕಡವೆ ಸತ್ತಾಗ ಪಿ ಎಮ್ಗೆ ಹೋಗ್ತಿದ್ದೆ, ನೀವೊಂದಲ್ಲ ಪಿ ಎಮ್ ಮಾಡೋಕೆ ಹೋಗ್ತಿದ್ದೆ.
ಹ್ಮ್.
ಆನೆ ಒಂದು ಪಿ ಎಮ್ ಮಾಡೋ ಟೈಮಲ್ಲಿ ಸ್ಮಿತಾ ಬಿಜು ಅಂತ ಈಗ ಪಿ ಸಿ ಸಿ ಎಫ್ ಇದ್ದಾರೆ, ಅವರು ಅವಾಗ ಡಿ ಸಿ ಎಫ್ ಆಗಿದ್ದರು. ಇದು ಎರಡು ಸ ಇದು ಭದ್ರಾ ಟೈಗರ್ ರಿಸರ್ವ್ ಇದೆಲ್ಲ ಬ್ಯಾಕ್ ವಾಟರ್ಸಲ್ಲಿ, ಭದ್ರಾ ನದಿ ಬ್ಯಾಕ್ ವಾಟರ್ಸಲ್ಲಿ ಸತ್ತು ಹೋಗಿದ್ದು.
ಎಲ್ಲಿ ಸರ್ ಇದು? ಓಕೆ ಓಕೆ. ಹ್ಮ್.
ಸೊ ನಾನು ಹೋದೆ, ಸಂಜೆ ಆಗಿತ್ತು. ಮೇಡಮ್ ಬೆಳಗ್ಗೆ ಮಾಡೋಣ, ಕತ್ಲಿದ್ರೆ ಮಾಡೋಂಗಿಲ್ಲ. ಆಯಿತು ಬನ್ನಿ ಅಂತ ಗಂಡ ಹೆಂಡತಿ ಬಂದು ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ದು. ನಾವು ಉತ್ ಉತ್ಪ್ರೇಕ್ಷೆ ಮಾಡ್ತಾಯಿಲ್ಲ, ನಾನು ಬೆಳಗ್ಗೆ ಆರು ಗಂಟೆ ಬಂದು ಸರ್ ಒಂದು ಫಸ್ಟ್ ಅವಾಗ ವಸ್ತು ಅಲ್ವಾ ನನಗೆ, ಸೊ ಡೀಟೇಲಾಗಿ ಮಾಡಿದೆ post mortem up to six o'clock ನಾನು ಈವ್ನಿಂಗ್ ತನಕ. ಎಂಟಕ್ಕೆ ಶುರು ಆಯಿತು ಆ್ಯಕ್ಚುಲಿ, ಆರಕ್ಕೆ ಬಂದರು ಎಂಟಕ್ಕೆ ಶುರು ಆಯಿತು. ಬಟ್ ಬ್ರೇಕ್ ತಗೊ ಹತ್ತು ಹನ್ನೆರಡು ಗಂಟೆ ನಂಗೆ ಡೀಟೇಲಾಗಿ ಮಾಡಬೇಕು ಅಂತ ಬ್ರೇಕ್ ತೊಗೊಂಡ್ವಿ.
ಓಕೆ ಓಕೆ ಹತ್ತು ಗಂಟೆ ಅದೇ ಅದೇ. ಹ್ಮ್.
ಅವ್ರಿಗೆ ಇಷ್ಟು ತುಂಬ ತುಂಬ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಮಾಡ್ತಿರಲ್ಲ.
ಅದು ಎಷ್ಟು ದಿನ ಆಯ್ತು ಸತ್ತು?
ಅದು ಈಗ ನನ್ಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಡೆಫಿನೆಟ್ಲಿ ಅದೇನಾಯಿತು, ಟೈಗರ್ ಟೈಗರ್ ಅಟ್ಯಾಕ್ ಆಗಿ ಮರಿ ಇತ್ತಲ್ಲ, ಬ್ಯಾಕ್ ವಾಟರ್ಸಲ್ಲಿ ಅದು ನೀರಲ್ಲಿ ಬಿದ್ದಿತ್ತು ಅದು ಆ್ಯಕ್ಚುಲಿ.
ಒಂದಿನ ಎರಡು ದಿನ ಆಯ್ತು ಎಸ್. ಓಕೆ. ಹ್ಮ್.
ಸೊ ಅದು ನನ್ನ ಫೇಸ್ಬುಕ್ಕಲ್ಲೂ ಫೋಟೋ ಇದೆ ಅದು.
ಬಾವು ಎಲ್ಲ ಬಂದಿತ್ತು, ದೇ- ದೇಹ ಊದ್ಕೊಂಡಿತ್ತು ದೇಹ.
ಹಾಂ, not ಎಕ್ಸಾಕ್ಟ್ಲಿ ಅಷ್ಟೊಂದು ಕೂತ್ಕೊಂಡಿರಲಿಲ್ಲ.
ಹಂಗಾದ್ರೆ ಓಕೆ, ಸ್ಮೆಲ್ ಎಲ್ಲ ಇರಲಿಲ್ಲ ಅನ್ಸುತ್ತೆ.
ಹಾಂ, ಸೊ ಅಷ್ಟೊಂದು ಸ್ಮೆಲ್ ಇರಲಿಲ್ಲ. ಸೊ ನೋಡಿ ನೆಕ್ಸ್ಟ್ ಅರ್ಲಿ ಮಾರ್ನಿಂಗೆ ನಾವು ಶುರು ಮಾಡಿದ್ವಿ. ಅದು ಫೇಸ್ಬುಕ್ಕಲ್ಲಿ ಫಸ್ಟ್ ಫೋಟೋ ಹಾಕಿದ್ದೊಂದು ವೈಲ್ಡ್ ಲೈಫ್ದು ಅಂದರೆ ಅದೇ ಒಂದು ಸ್ಕಲ್ ಇಟ್ಕೊಂಡಿದ್ದೀನಿ ಆ್ಯಕ್ಚುಲಿ.
ಹ್ಮ್
ಆವಾಗಲೇ ನಾನು ಅವಾಗ we to go by boat, back ವಾಟರ್ಸಲ್ಲಿ ಬೋಟಲ್ಲಿ ಹೋಗಬೇಕು. ಆ್ಯಂಥೋನಿ ಅಂತ ಸಖತ್ ಫೇಮಸ್ ಫಾರೆಸ್ಟ್ ಇದ್ರಲ್ಲಿ. ಸೊ ಹೋಗಿ ಪಿ ಎಮ್ ಮಾಡಿ ಮೇಡಮ್ ತುಂಬ ಖುಷಿಯಾದರು.
ಹ್ಮ್.
ಕೇಳಿದ್ರು, you want to come back to for want to work for forest department ಅಂತ. ನಂಗೆ ಖುಷಿ ಆಯಿತು, ಅಯ್ಯೋ ಅಂತ. ಆವಾಗ ಅವರು ರೆಕಮೆಂಡ್ ಮಾಡಿದ್ರು, ಇದರ ಡಾಕ್ಟರ್ ಪ್ರಯಾಗ್ ಅಂತ ಇದ್ದಾರೆ, is interested to work in forest department ಅಂತ. ಆವಾಗ ಅಲ್ಲಿ ಟೈಗರ್ ಫೌಂಡೇಶನ್ ಅನಿಮಲ್ ಹಸ್ಬೆಂಡ್ರಿ, ನಾವೆಲ್ಲ ಏನು ವರ್ಕ್ ಮಾಡ್ತೀವಲ್ಲ ಇವತ್ತು ನಾವು ವೈಲ್ಡ್ ಲೈಫಲ್ಲಿ, ಎಲ್ಲರೂ we are come from animal husbandry.
ಮೊದಲು ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ರಿ ಸರ್? ಓಕೆ. ಹ್ಮ್. Animal. Okay okay.
ಅಲ್ಲಿ ಪ್ಯಾರಲಲ್ಲಿ ನಾನು ಸಿಂಗನ ಮನೆ ಅಂತ ಇದು ಮಾಡ್ತಿದ್ದೆ, ವೆಟರ್ನರಿ ನಮ್ದು ಏನು ನಾರ್ಮಲ್ ಇದೆ.
ಹ್ಮ್.
ಬಟ್ ಪಿ ಎಮ್ ಕರೆಯೋರು ಅಥವಾ ಬೇರೆ ಏನಾರ ವನ್ಯಜೀವಿ ಇದ್ದ ಕರೆಯೋರು. ನಾವು ಮದುವೆ ಆಗಿರಲಿಲ್ಲ, ಹಂಗಾಗಿ ನಮ್ಮ ತಾಯಿ ಅಲ್ಲಿದ್ದರು, ನನ್ನ ತಮ್ಮ ಇದ್ದರು. ಭದ್ರಾ ಬ್ಯಾಕ್ ವಾಟರ್ಸಿಗೆ ನೈಟು ನಾವು, ನಾನು ಅಂತನಿ ರೌಂಡ್ಸ್ ಹೋಗ್ತಿದ್ವಿ ನಾವು ನೈಟು ಫುಲ್ಲು. ಅಲ್ಲಿ ಇದ ಕಲ್ಬೇಟೆ ಆಡ್ತಾರೆ ಅಥವಾ ದಿಮ್ಮಿನ ನೀರು ಹಾಕಿ ಸಾಗಣೆ ಮಾಡ್ತಾರೆ ಅಂತ.
Okay okay. ಹ್ಮ್
ಸೊ ರವೀಂದ್ರನಾಥ್ ಒಬ್ಬ ಆರ್ ಎಫ್ ತುಂಬ ಚೆನ್ನಾಗಿತ್ತು ನಮಗೆ. ಅಂದರೆ ಶನಿವಾರ ಭಾನುವಾರ ಬಂದರೆ ಕಾಡು ಒಳಗೆ ಹೋಗ್ತಿದ್ವಿ.
ಹ್ಮ್.
That expose me to real practically.
S.
ಅದಾದಮೇಲೆ ಮೈಸೂರು ಝೂ ಅಲ್ಲಿ ಇದು ಸ್ಮಿತಾ ಬಿಜ್ಜೂರು ನನಗೆ ಇಲ್ಲಿ ರೆಕಮೆಂಡ್ ಮಾಡಿದಾಗ ಆವಾಗ ಭದ್ರಾದಲ್ಲಿ ಇದಿರಲಿಲ್ಲ, ಪೋಸ್ಟಿಂಗ್ ಇರಲಿಲ್ಲ. ಎಫ್ ಡಿಗೆ ಹೋಯ್ತು ಫೈಲು, ಇಲ್ಲ ಇಲ್ಲ ಅಲ್ಲಿ ಪೋಸ್ಟಿಂಗೇ ಇಲ್ಲ, ಸಂಬಳ ಹೆಂಗೆ ಕೊಡ್ತೀರಾ ಅಂತ.
ಹ್ಮ್
ಅದೇ ಟೈಮಲ್ಲಿ ಮೈಸೂರು ಝೂ ಅಲ್ಲಿ ಓಪ್ನಿಂಗ್ ಆಯಿತು ಎರಡು ಸಾವಿರದ ಒಂಬತ್ತು.
ಹ್ಮ್.
ನಂಗೆ ಚೆನ್ನಾಗಿ ನೆನಪು, ಅಕ್ಟೋಬರ್ ಫಸ್ಟು ವೈಲ್ಡ್ ಲೈಫ್ ವೀಕಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ I came to Mysuru zoo.